ದೋಸೆ ನಾರ್ಮಲ್ ದೋಸೆ ಹಿಟ್ಟನೇ ಬೇಕಾದ್ರೆ ದೊಡ್ಡದು ಮಾಡ್ಕೋಬೋದು. ಹಾಂ, ಚೆನ್ನಾಗಿ ಉಂಟಾ? ಟೇಸ್ಟ್ ಇದೆ ನೋಡಿ ಫ್ರೆಂಡ್ಸ್, ಸಖತ್ತಾಗಿದೆ ನೋಡಿ. ಸಪೋರ್ಟ್ ಮಾಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Hi, welcome back to YouTube channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಈಗ ಬೆಳಗ್ಗೆ ಪೂಜೆ ಅದು ಇದು ಎಲ್ಲ ಮುಗ್ದಿದೆ. ಇವತ್ತೊಂದು ಸ್ಪೆಷಲ್ ದೋಸೆ ಚಟ್ನಿ ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ ಕುಟ್ಟಿ ದೋಸೆ ಮತ್ತು ಗಾರ್ಲಿಕ್ ಚಟ್ನಿ ಮಾಡ್ಬೇಕಂಥೇಳಿ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾರ್ಮಲ್ ಹಿಟ್ಟಲ್ಲೇ ಹಿಟ್ಟು ಯಾವ ಥರ ಉಬ್ಬಿದೆ ಅಂಥೇಳಿ ತೋರಿಸ್ತೇನೆ. ದೋಸೆ ಕೂಡ ಇಲ್ಲಿ ಇವತ್ತಿನ ರೆಸಿಪಿ ಬಂದು ಕುಟ್ಟಿ ದೋಸೆ ಗಾರ್ಲಿಕ್ ಚಟ್ನಿ ಮಾಡ್ತಾಯಿದ್ದೀನಿ. ಇಲ್ಲಿ ಇವತ್ತು ತುಂಬ ಅಂದರೆ ತುಂಬ ಚೆನ್ನಾಗಿ ಚಟ್ನಿ ಬರುತ್ತೆ ಅದು. ಹಾಗಾಗಿ ದೋಸೆ ಹಿಟ್ಟು ನೋಡಿ ಯಾವ ಥರ ಉಬ್ಬಿದೆ ನೋಡಿ. ದೋಸೆ ಹಿಟ್ಟು ಸಖತ್ತಾಗಿ ಉಬ್ಬಿದೆ, ಕಾಣ್ತಿರ್ಬೋದು ನಿಮಗೂ ಕೂಡ ತೋರಿಸ್ತೇನೆ. ದೋಸೆ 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 ಸಖತ್ತಾಗಿದೆ ಹಿಟ್ಟು ನೋಡಿ. ಇದು ಈಗ ಚಳಿ ಇದೆ, ಮಳೆ ಇದೆ, ಆದರೆ ಹಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿದೆ ಎಲ್ಲ ಕಾಣ್ತಿರ್ಬೋದು ನೋಡಿ. ಏನು ಹಾಕಿಲ್ಲ, ಅಕ್ಕಿ ಉದ್ದಿನಬೇಳೆ ಎರಡೇ ಹಾಕಿ ರುಬ್ಬಿದ್ದೇನೆ ನೋಡಿ ಎಷ್ಟು ಚೆನ್ನಾಗಿ. ಈಗ ನಾನು ಕೇರಳ ಸ್ಪೆಷಲ್ ಕುಟ್ಟಿ ದೋಸೆ ಹಾಗೂ ಗಾರ್ಲಿಕ್ ಚಟ್ನಿ ಮಾಡಿ ತೋರಿಸ್ತೇನೆ. ಇವತ್ತಿನ ರೆಸಿಪಿನೂ ಆಯಿತು, ನಮ್ಮದು ಬೆಳಗ್ಗೆ ತಿಂಡಿನೂ ಆಯಿತು, ಎರಡು ಥರ. ಇದಕ್ಕೆ ಉಪ್ಪು ಹಾಕಿಲ್ಲ, ಉಪ್ಪು ಹಾಕ್ತೀನಿ ಈಗ. ಉಪ್ಪು ಹಾಕಿ ಸ್ವಲ್ಪ ಅದು ಸ್ಪ್ರೆಡ್ ಆಗ್ಲಿಕ್ಕೆ ಬಿಡಬೇಕು, ಎಲ್ಲದರಲ್ಲಿ ಹೊಂದ್ಕೋಬೇಕಲ್ಲ. ನೈಟ್ ಉಪ್ಪು ಹಾಕಿಟ್ಟಿದ್ದಿಲ್ಲ ನಾನು, ಅದಕ್ಕಾಗಿ ಈಗ ಹಾಕ್ತಾಯಿದ್ದೀನಿ. ಈಗ ಇದು ಮಿಕ್ಸ್ ಆಗಬೇಕು ರೊಟ್ಟಿಗೆಲ್ಲ ಚೆನ್ನಾಗಿ ನೋಡಿ. ಈ ಥರ ಎಲ್ಲವನ್ನು ನೋಡಿ ಎಷ್ಟು ಉಬ್ಬಿದೆ ಹಿಟ್ಟು, ಜಾಸ್ತಿ ಉಬ್ಬಿಬಿಟ್ಟಿದೆ ನೋಡಿ ಎಷ್ಟು ಚೆನ್ನಾಗಿ. ಈ ಥರ ಹಿಟ್ಟು ಉಬ್ಬಬೇಕು. ನಾನು ಏನು ಮಾಡಲ್ಲ ಫ್ರೆಂಡ್, ಇದ್ರ ಮೇಲೆ ಒಂದು ಮುಚ್ಚಳ ಮುಚ್ಚಿ ಸ್ನೇಹಿತರೆ, ಇಲ್ಲಿ ಮುಚ್ಚಳ ಮುಚ್ಚಿ ಈ ಥರ ಟೈಟಾಗಿ ಇದ್ರ ಮೇಲೆ ಭಾರವಾಗಿರುವಂಥ ಒಂದು ವಸ್ತು ಇಡ್ತೀನಿ, ಯಾವುದಾದ್ರೂ ಒಂದು. ಆವಾಗ ತುಂಬಾ ಚೆನ್ನಾಗಿ ಇದಾಗುತ್ತೆ. ಈಗ ಚಟ್ನಿ ಮಾಡಿ ತೋರಿಸ್ತೀನಿ ನಿಮಗೆ. ಚಟ್ನಿ ಮಾಡ್ತೀನಿ ಮೊದಲಿಗೆ, ಆಮೇಲೆ ದೋಸೆ ಹಾಕಿ ತೋರಿಸ್ತೇನೆ. ಚಟ್ನಿಗೆಲ್ಲ ಇಟ್ಕೊಂಡಿದ್ದೇನೆ, ತೋರಿಸ್ತೇನೆ ನೋಡಿ. ನಾನಿಲ್ಲಿ ಗಾರ್ಲಿಕ್ ಚಟ್ನಿ ಕುಟ್ಟಿ ದೋಸೆ ಮಾಡ್ತಾಯಿದ್ದೀನಿ ಇವತ್ತು. ಕುಟ್ಟಿ ದೋಸೆ ರೆಡಿ ಆಗ್ತಾ ಇದ್ದಾವೆ, ಚಿಕ್ಕ ಚಿಕ್ಕ ದೋಸೆಗಳು. ಇಲ್ಲಿ ನೋಡಿ, ಶ್ರೇಯಾ ಆಲ್ರೆಡಿ ತಿಂಡಿ ತಿಂತಾ ಇದ್ದಾಳೆ. ಈಗ ದೋಸೆ ಕೂಡ ಬೇಯ್ತಾ ಇದೆ. ದೋಸೆ ನಾರ್ಮಲ್ ಹಿಟ್ಟಲ್ಲೇ ಮಾಡ್ತಾ ಇದ್ದೀನಿ, ಚಟ್ನಿ ಚಟ್ನಿ ಮಾತ್ರ ಗಾರ್ಲಿಕ್ ಡಿಫ್ರೆಂಟ್ ಆಗಿದೆ ಅಲ್ಲ ಶ್ರೇಯಾ?
ಹೇಗೆ ಬಂದಿದೆ? ಸೂಪರಾ? ನೋಡಿ ದೋಸೆ ಕೂಡ ಎರಡೂ ಸೈಡ್ಗೆ ಕುಟ್ಟಿ ದೋಸೆ ಕೂಡ ಬೈತಾ ಇದ್ದಾವೆ. ಇದು ನೋಡಿ ಎಷ್ಟು ಚೆನ್ನಾಗಿ ಅಂದರೆ ಮಸ್ತಾಗಿ ಬಂದಿದೆ ನೋಡಿ. ಎರಡೂ ಸೈಡ್ ಎಷ್ಟು ನೀಟಾಗಿ ಬೇಯ್ತಾ ಇದೆ. ಮಕ್ಕಳಿಗೆ ಈ ಥರ ನಾವು ಚಿಕ್ಕ ಚಿಕ್ಕ ದೋಸೆ ಅಂತೂ ನಾನಂತೂ ಯಾವತ್ತೂ ಮಾಡಿಲ್ಲ. ಫಸ್ಟ್ ಟೈಮ್ ನನ್ನ ಮಗಳಿಗೆ ಅದೇ ಏನಮ್ಮ ಇದು ಅಂತ ಇದ್ದಾಳೆ ಅವಳು. ಸಖತ್ತಾಗಿ ಬಂದಿದ್ದಾವೆ. ಸ್ವಲ್ಪ ನಾನು ಡ್ರೈ ಆಗಿ ಮಾಡಿ ತೋರಿಸಿದ್ದೇನೆ. ಯಾರು ಡ್ರೈ ಆಗಿ ತಿಂತೀರಲ್ಲ ಅಂತವ್ರಿಗೆ ಬೇಡ ಆದರೆ ಈ ಥರ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳಿ. ಇಲ್ಲ ಬೇಡ ಅಂದರೆ ನಮಗೆ ಇದನ್ನು ಹಾಕ್ಕೋಬೋದು. ಏನಂದರೆ ಸ್ವಲ್ಪ ತುಪ್ಪ. ನೋಡಿ ಈ ಥರ ಚಿಕ್ಕ ಚಿಕ್ಕದಾಗಿ ಕುಟ್ಟಿ ದೋಸೆ. ಇದು ಕೇರಳ ಸ್ಪೆಷಲ್ ಅಂತ ಹೇಳ್ಬೋದು. ಏನು ಗೊತ್ತಾ, ಎಲ್ಲಿ ಕೇರಳದಲ್ಲಿ ಹೋಟೆಲ್ಗೆ ಹೋಗ್ತಾರೆ ನೋಡಿ, ಅಲ್ಲೆಲ್ಲ ಇದು ಗಾರ್ಲಿಕ್ ಚಟ್ನಿ ಕುಟ್ಟಿ ದೋಸೆನೇ ಇರುತ್ತೆ ಜಾಸ್ತಿ. ಕೇರಳ ಸ್ಪೆಷಲ್ಲು ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ ಅಲ್ಲಷ್ಟೇ. ಚಟ್ನಿ ಹೇಗಿದೆ? ಸೂಪರಾ? ಬನ್ನಿ ನಿಮಗೆ ತೋರಿಸ್ತೇನೆ ಯಾವ ಥರ ಮಾಡಿದ್ದೇನೆ ಅಂಥೇಳಿ. ನೋಡಿ ಗಾರ್ಲಿಕ್ ಚಟ್ನಿ ನಾನು ಶ್ರೇಯ ಇಬ್ಬರೇ ಇರೋ ಕಾರಣ ಇಷ್ಟೇ ಮಾಡ್ಕೊಂಡಿದ್ದೀನಿ. ಆಕೆ ಹಾಕೊಂಡು ತಿಂತಾ ಇದ್ದಾಳೆ. ನೋಡಿ ಇಲ್ಲಿ ನಮಗೆ ಕುಟ್ಟಿ ದೋಸೆಗಳು ಕೂಡ ರೆಡಿ ಇದಾವೆ. ನಾರ್ಮಲ್ ದೋಸೆಯಲ್ಲೇ ಮಾಡಿದ್ದೇನೆ, ಸಖತ್ತಾಗಿ ಬಂದಿದ್ದಾವೆ ಮಾತ್ರ. ಸಕ್ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರೋ ಅಂತ ಅಂತ ಹೇಳ್ಬೋದು. ಇಲ್ಲಿ ನಾನು ದೋಸೆ ಹಾಕಿದ್ದೀನಿ, ತಿರುಗಿಸಿ ಕೂಡ ಹಾಕ್ತೇನೆ. ಎಷ್ಟು ಈಸಿಯಾಗಿ ಬರ್ತದೆ ನೋಡಿ ದೋಸೆ. ನಾರ್ಮಲ್ ದೋಸೆ ಹಿಟ್ಟನೇ ಬೇಕಾದ್ರೆ ದೊಡ್ಡದು ಮಾಡ್ಕೋಬೋದು, ಚಿಕ್ಕದೂ ಮಾಡ್ಕೋಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಇಲ್ಲಿ ಎಲ್ಲ ನಾನು ತಿರುಗಿಸಿ ಹಾಕ್ತಾ ಇದ್ದೀನಿ ಒಂದೊಂದೇ. ನೋಡಿ ಎಷ್ಟು ಈಸಿಯಾಗಿ ಬರ್ತಾಯಿದ್ದಾವೆ. ನಮ್ಮ ಶ್ರೇಯನಿಗೆ ತುಂಬಾ ಇಷ್ಟ ಆಯಿತು. ಹೌದಾ ಶ್ರೇಯ? ಬಂದೀನಿ ನೋಡಿ ದೋಸೆ ಯಾವ ಥರ ಬಂದಿದೆ. ಈಗ ನಾನು ಮಾಡ್ಕೋತೇನೆ, ಶ್ರೇಯನಿಗೆ ಮಾಡ್ಕೊಡ್ತಾಯಿದ್ದೀನಿ. ಹೇಗಿದೆ ಕುಟ್ಟಿ ದೋಸೆ ಗಾರ್ಲಿಕ್ ಚಟ್ನಿ? ಸೂಪರಾ? ಇವತ್ತು ರಜೆ, ಮನೆಯಲ್ಲಿದ್ದಾಳೆ ಇವಳು ಮೇಡಮ್ ಅವರು. ಚೆನ್ನಾಗಿ ಉಂಟಾ? ಟೇಸ್ಟ್ ಇದೆ ನೋಡಿ ಫ್ರೆಂಡ್ಸ್, ಸಖತ್ತಾಗಿದೆ ಅಂತ. ತರಲೇ ದೋಸೆ? ನೋಡಿ ಇಲ್ಲಿ ಇವಳಿಗೆ ಈಗ ದೋಸೆನೇ ಕೊಡ್ತೇನೆ. ಇಲ್ಲಿ ರೆಡಿ ಇದೆ, ಅದು ಇನ್ನೂ ಬೇಯ್ತಾ ಇದೆ. ಬೇಯಲಿ ಸ್ವಲ್ಪ, ಇಲ್ಲಾಂದರೆ ಒಳಗಡೆ ಹಿಟ್ಟಿಟ್ಟು ಉಳಿಯುತ್ತೆ, ಅಷ್ಟು ಚೆನ್ನಾಗಿರಲ್ಲ. ಚಿಕ್ಕ ಚಿಕ್ಕ ದೋಸೆ ಇಷ್ಟ ಆಯಿತಾ ನಿನಗೆ? ಹಾಂ ಹಾಕು. ಬಣ್ಣ ದೋಸೆ ಥರ ಬಂದಿದೆ ಫ್ರೆಂಡ್ಸ್ ಹಿಟ್ಟು, ಸಖತ್ತಾಗಿ ಉಬ್ಬಿದೆ ಮಾತ್ರ, ತುಂಬಾ ಚೆನ್ನಾಗಿ. ಗಾರ್ಲಿಕ್ ಚಟ್ನಿನೂ ಅಷ್ಟೇ ಚೆನ್ನಾಗಿದೆ. ಯಜಮಾನರು ಮಧ್ಯಾಹ್ನ ಮೇಲೆ ಬರ್ತಾರೆ, ಅವ್ರಿಗೂ ಕೂಡ ಕೊಡ್ತೇನೆ, ಅವ್ರು ಬಂದ ಮೇಲೆ ತಿನ್ನಲಿ ಅಲ್ವಾ. ನೋಡಿ ಇವು ಕೂಡ ಬೆಂದು ಈಗ ನೋಡಿ ಎಲ್ಲವನ್ನು ಇವನು ಕೂಡ ತೆಗೆದಿಟ್ಕೋತೇನೆ.
ಈ ಥರ ಚಿಕ್ಕ ಚಿಕ್ಕದಾಗಿರುವಂಥ ದೋಸೆಗಳನ್ನು ಮಕ್ಕಳಿಗೆ ಕೊಟ್ಟರೆ ಅಂತೂ ಇನ್ನೂ ತುಂಬ ಇಷ್ಟಪಟ್ಟು ತಿಂತಾರೆ ನೋಡಿ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು ಇವತ್ತು. ನೋಡಿ ಇಲ್ಲಿ ಸ್ವಲ್ಪ ನೋಡಿ, ಈಗ ಎರಡು ಸೈಡಿಗೂ ಕೂಡ ಬೆಂದಿದ್ದಾವೆ. ಎಲ್ಲವನ್ನು ತಕ್ಕೊಂಡ್ಬಿಡ್ತೇನೆ. ಈಗ ನಾನು ಸ್ವಲ್ಪ ಮಾಡ್ತೇನೆ, ನಿಮಗೆ ಮತ್ತೆ ತೋರಿಸ್ತೇನೆ. ಇವತ್ತಿದು ಚಟ್ನಿದು ರೆಸಿಪಿ ಮತ್ತು ಕುಟ್ಟಿ ದೋಸೆದು ಎರಡೂ ಕೂಡ ಬರುತ್ತೆ ನೋಡಿ. ಸಪೋರ್ಟ್ ಮಾಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪೂಜೆ ಅಂತೂ ಆಗಿದೆ ಆಲ್ರೆಡಿ. ಬಿಸಿಲಂತೂ ಸಿಕ್ಕಾಪಟ್ಟೆ ಬಿಸಿಲು ಬಿದ್ದಿದೆ ಇವತ್ತು, ಫುಲ್ಲು ಬಿಸಿಲಿದೆ ಇವತ್ತು ನೋಡಿ. ನಾವು ಬಟ್ಟೆ ತೊಳೆದು ಇಲ್ಲಿ ಹಾಕಿವಿ ನೋಡಿ, ಇಲ್ಲಿ ಬಟ್ಟೆ ತೊಳೆದು ಆಲ್ರೆಡಿ ಹಾಕಿದ್ದೇನೆ. ಈಗ ಈಗ ದೋಸೆ ತಿಂದು ಮತ್ತೆ ನಿಮಗೆ ಸಿಗ್ತೇನೆ ನೋಡಿ. ಈಗ ಚಟ್ನಿ ದೋಸೆ ನಾನು ತಿಂದೆ, ಶ್ರೇಯನು ತಿಂದು ಫ್ರೆಂಡ್ಸ್. ಒಂದಿಷ್ಟು ಪಾತ್ರೆಗಳು ರಾಸಿ ಹಾಕಿಟ್ಟಿದ್ದೇನೆ, ಇನ್ನು ಪಾತ್ರೆ ತೊಳಿಬೇಕು. ಸ್ವಲ್ಪ ಬಿಸಿಲು ಬಿದ್ದಿದೆ, ಬಟ್ಟೆ ತೊಳೆದಿದ್ವಿ, ಹೊರಗಡೆ ಹಾಕಿದ್ದೀನಿ. ಈಗ ಆಲ್ರೆಡಿ ನೋಡಿ ಇಲ್ಲಿ ಬಿಸಿಲು ಎಷ್ಟು ಚೆನ್ನಾಗಿ ಬಿದ್ದಿದೆ ಇವತ್ತು. ಬಟ್ಟೆ ಎಲ್ಲ ಆರ್ತವು, ಮತ್ತೆ ಮಳೆ ಬಂದ್ಬಿಡುತ್ತೆ ಯಾವಾಗಂತ ಗೊತ್ತಿಲ್ಲ, ಅದಕ್ಕೆ ಟೈಮಿಂಗ್ಸ್ ಇಲ್ಲ. ಮತ್ತೆ ಮೆಣಸಿನ್ಕಾಯಿ ಆಗಿದಾವೆ ನೋಡಿ. ಹೀಗೆ ಮುಗುಲು ನೋಡ್ತಾ ಇದ್ದಾವೆ, ಚಿಕ್ಕದೆಲ್ಲ ಕಾಣೋದಿಲ್ಲ ವಿಡಿಯೋದಲ್ಲಿ, ಅಷ್ಟೊಂದು ಹತ್ತಿರ ಹೋಗಬೇಕು. ಇದೊಂದಿಷ್ಟು ಪಾತ್ರೆ ತೊಳೆದು ನಾನು ಎತ್ತಿಟ್ಟು ಮತ್ತೆ ಮಧ್ಯಾಹ್ನದ ಅಡುಗೆ ಸ್ಟಾರ್ಟ್ ಮಾಡಬೇಕು. ಫ್ರೆಂಡ್ಸ ಪ್ಲೀಸ್ ನಮ್ಮ ವಿಡಿಯೋನ ಆದಷ್ಟು ಜನರಿಗೆ ಶೇರ್ ಮಾಡಿ, ಅದೊಂದೇ ಕೇಳ್ಕೊತೇನೆ. ಮತ್ತು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ, ಕಮೆಂಟ್ ಕೂಡ ಮಾಡಿ ನನಗೆ. ಹಾಗಾಗಿ ಇವತ್ತಿನ ವಿಡಿಯೋ ಈ ಥರ ಇದೆ ನೋಡಿ, ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ನಾನು ಸ್ವಲ್ಪ ಹೊರಗಡೆ ಹುಲ್ಲು ತೆಗಿಬೇಕಂದ್ರೆ ನೋಡ್ತೇನೆ ಏನಾಗುತ್ತೆ ಅಂತೇಳಿ. ಹೊರಗಡೆ ಹುಲ್ಲು ತೆಗಿಲಿಕ್ಕೆ ಹೋದರೆ ನೋಡಿ ಈಗ ಹೇಳುವಾಗ ನಿಮಗೆ ಬಿಸಿಲಾಯಿತು. ಬಿಸಿಲು ಯಾವಾಗ ಬರುತ್ತೋ ಮೋಡ ಯಾವಾಗ ಆಗುತ್ತೋ ಗೊತ್ತಿಲ್ಲ. ಬಟ್ಟೆ ಹಾಕೋದು ತೆಗೆಯೋದು, ಹಾಕೋದು ತೆಗೆಯೋದು ಸಂಜೆನ ಇದೇ ಆಗುತ್ತೆ ಫ್ರೆಂಡ್ಸ್ ಕೆಲಸ. ಎಷ್ಟು ಕೆಲಸ ಮಾಡಿದರೂ ಸಾಕಾಗಲ್ಲ, ಸಿಕ್ಕಾಪಟ್ಟೆ ಕೆಲಸ. ಅದಕ್ಕಾಗಿ ಈಗ ಇವತ್ತು ಶ್ರೇಯಾ ಕೂಡ ಮನೆಯಲ್ಲಿದ್ದಾಳೆ, ರಜೆ ಇದೆ ಅವಳಿಗೆ ಕಾಲೇಜು, ಅವಳು ಎಕ್ಸಾಮ್ ಕೂಡ ಇದೆ ಅಂತ ಓದ್ತಾ ಕೂತಿದ್ದಾಳೆ ಅವಳು. ಅದಕ್ಕಾಗಿ ಈಗ ಜೇನು ಗೂಡು ಎಷ್ಟು ದೊಡ್ಡದು ಕಟ್ಟಿದೆ ನೋಡೇ ಇಲ್ಲ ಫ್ರೆಂಡ್ಸಲ್ಲಿ. ನೋಡಿ ಜೇನು ಎಷ್ಟು ದೊಡ್ಡದಿದೆ ಜೇನುಗೂಡು, ನಾವು ನೋಡಲೇ ಇಲ್ಲ. ಅದು ಈ ಕಡೆ ಇತ್ತು ಇಷ್ಟು ದಿನ, ಈಗ ಅಲ್ಲಿ ಕಟ್ಟಿದೆ ನೋಡಿ. ಇಲ್ಲಿತ್ತು ಇಷ್ಟು ದಿನ, ಈಗ ಅಲ್ಲಿಗೆ ಹೋಗಿದೆ. ಆದರೆ ನೀವು ತೋರಿಸ್ಲಿಕ್ಕೆ ತುಂಬ ನೋಡಿ ಕಾಡ್ತಾರೆ ಇದೆ ಇಲ್ಲಿ, ಅದು ಕಾಣಲ್ಲ, ಅಲ್ಲಿ ಒಳಗಡೆ ಇದೆ ಅದು. ನಿಮಗೆ ಕಾಣಿಸಲ್ಲ ಅಂತ ಅನ್ಕೋತಾ ಇದ್ದೀನಿ. ಹೌದು ಕಾಣಿಸಲ್ಲ, ಎಷ್ಟು ಜೂಮ್ ಹಾಕಿದ್ರು ಕಾಣಲ್ಲ. ಈ ಥರ ಕಾಡಿರುವಾಗ ಇಲ್ಲಿ ಕಾಣಿಸುತ್ತೆ. ಈಗ ಸ್ವಲ್ಪ ದಿನದಿಂದ ಮಳೆ ಇಲ್ಲ, ಕಮ್ಮಿ ಆಗಿದೆ. ಆದರೂ ಬರುತ್ತೆ ಹೋಗುತ್ತೆ, ಇಲ್ಲ ಅಂತಲ್ಲ, ಅದು ಕಂಟಿನ್ಯೂ ಅಂಥೇಳಿ ಸ್ವಲ್ಪ ಕಮ್ಮಿ ಆಗಿದೆ.
ನಾನಿವಷ್ಟು ಈಗ ಪಾತ್ರೆ ತೊಳ್ಕೊಂಡು ಬರ್ತೀನಿ. ಇಲ್ಲಿ ಗಾರ್ಲಿಕ್ ಚಟ್ನಿ ಮಾಡಲಿಕ್ಕೆ ನಾನು ಒಂದು ಟೇಬಲ್ ಸ್ಪೂನ್ ಅಥವಾ ಒಂದೂವರೆ ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ತಾ ಇದ್ದೀನಿ ನೋಡಿ. ನೋಡಿ, ಇದನ್ನು ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ. ಈಗ ಎಣ್ಣೆ ಕೂಡ ಕಾದಿದೆ. ಅದಕ್ಕೆ ಒಂದು ಎರಡು ಈರುಳ್ಳಿನ ಕಟ್ ಮಾಡಿ ಉದ್ದವಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನೀಗ ಫ್ರೈ ಮಾಡ್ಕೊತೇನೆ ನೋಡಿ. ಇದು ಚೆನ್ನಾಗಿ ನಮಗೆ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ನೋಡಿ, ಒಂದು ನಾಲ್ಕರಿಂದ ಐದು ಬ್ಯಾಡಗಿ ಮೆಣಸು ತೊಗೊಂಡಿದ್ದೇನೆ, ಇದನ್ನು ಕಟ್ ಮಾಡ್ಕೊತೇನೆ. ನೋಡಿ, ಇಲ್ಲಿ ಏನು ಕಟ್ ಮಾಡಿ ಇಟ್ಕೊಂಡಿದ್ದೆಲ್ಲ ಬ್ಯಾಡಗಿ ಮೆಣಸನ್ನ ಇದಕ್ಕೆ ಸೇರಿಸ್ಕೊತೇನೆ. ಇದು ಕೂಡ ಈಗ ಎಣ್ಣೆಯಲ್ಲಿ ನಮಗೆ ಫ್ರೈ ಆಗಬೇಕು. ಎಲ್ಲವನ್ನು ಒಂದೇ ರೀತಿಯಿಂದ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಂದು ನಾಲ್ಕರಿಂದ ಐದು ನಿಮಿಷದವರೆಗೆ ನಮಗೆ ಫ್ರೈ ಆದರೆ ಸಾಕು. ನೋಡಿ, ಒಂದು ಐವತ್ತು ಪರ್ಸೆಂಟೇಜ್ ಅಷ್ಟು ಈಗ ಫ್ರೈ ಆಗಿದೆ. ಇದು ಇದಕ್ಕೆ ಈಗ ನಾನು ಇಲ್ಲಿ ಏನು ಹಾಕ್ತೀನಿ ಅಂದರೆ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿನ ಹಾಕ್ತಾ ಇದ್ದೀನಿ. ಇದನ್ನು ಕೂಡ ಈಗ ನಾನು ಚೆನ್ನಾಗಿ ಫ್ರೈ ಮಾಡ್ಕೊತೇನೆ. ಇದರೊಟ್ಟಿಗೆನೆ ತುಂಬ ಟೇಸ್ಟಾಗಿರುತ್ತೆ ಇದು ಚಟ್ನಿ. ಸಿಂಪಲ್ ಆಗಿದೆ, ಆದರೂ ತುಂಬಾ ಟೇಸ್ಟಿಯಾಗಿರುವಂಥ ಚಟ್ನಿನೇ ಅಂತ ಹೇಳ್ಬೋದು. ನೋಡಿ, ಈಗ ಎಲ್ಲ ಫ್ರೈ ಆಗಿದೆ. ಅದಕ್ಕೆ ಒಂದು ಚಿಕ್ಕ ಗಾತ್ರದಷ್ಟು ಹುಣಸೆಹಣ್ಣು ಹುಳಿ ಹಾಕಿ ಅದನ್ನು ಕೂಡ ಫ್ರೈ ಮಾಡ್ತೇನೆ. ಒಂದು ನಿಮಿಷ ಫ್ರೈ ಆದರೆ ಸಾಕು. ಹುಣಸೆಹಣ್ಣು ಹುಳಿ ಹಾಕಿದ್ಮೇಲೆ ತುಂಬ ಹೊತ್ತು ಫ್ರೈ ಮಾಡ್ಲಿಕ್ಕೆ ಹೋಗಬೇಡಿ, ಸಾಕು ನಮಗೆ. ನೋಡಿ, ಒಂದು ನಿಮಿಷ ಆಗಿದೆ. ಇದು ಗ್ಯಾಸ್ ಆಫ್ ಮಾಡಿ ಇದು ತಣ್ಣಗಾಗಲಿಕ್ಕೆ ಬಿಟ್ಬಿಡ್ತೇನೆ ನಾನು. ಇದು ಫುಲ್ ಈಗ ತಣ್ಣಗಾಗಬೇಕು ಮಿಕ್ಸಿ ಮಾಡ್ಕೊಳ್ಳಿಕ್ಕೆ. ನೋಡಿ, ಇದೆಲ್ಲ ತಣ್ಣಗಾಗಿದೆ ಮಿಶ್ರಣ. ಈಗ ಇದಕ್ಕೆ ಮಿಕ್ಸಿ ಜಾರಿಗೆ ಹಾಕೊಂಡ್ಬಿಡ್ತೇನೆ ಈಗೆಲ್ಲ ನಾನು. ನೋಡಿ, ಇದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆನ ಹಾಕ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟ ಉಪ್ಪನ್ನು ಸೇರಿಸ್ಕೊಳ್ಳಿ. ಈಗಲೇ ರುಬ್ಬುವಾಗಲೇ ರುಚಿಗೆ ತಕ್ಕಷ್ಟ ಉಪ್ಪನ್ನು ನಾನು ಇಲ್ಲಿ ಹಾಕ್ತಾ ಇದ್ದೀನಿ. ಈಗ ಇದನ್ನು ನಾನು ನುಣ್ಣಗೆ ರುಬ್ಕೋತೇನೆ, ಪೇಸ್ಟ್ ಥರ ಆಗಬೇಕು. ಚಟ್ನಿ ಯಾವ ಥರ ಮಾಡ್ತೀವಿ ಆ ಥರ. ನೋಡಿ, ಈ ಥರ. ಈಗ ನಿಮಗೆ ನೀರು ಬೇಕಂದರೆ ನೀರು ಹಾಕ್ಕೊಳ್ಳಿ. ನಾನು ಈರುಳ್ಳಿ ಜಾಸ್ತಿ ಹಾಕಿರೋದ್ರಿಂದ ನೀರೇನು ಹಾಕಿಲ್ಲ. ಒಂದು ಒಗ್ಗರಣೆ ಕೊಡೋಣ ಬನ್ನಿ. ನಾನು ಆವಾಗಲೇ ಏನು ಪಾತ್ರೆ ಇಟ್ಟಿದ್ನಲ್ಲ ಅದೇ ಪಾತ್ರೆ ಇಡ್ತೀನಿ. ಅದಕ್ಕೊಂದು ಅರ್ಧ ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ತೀನಿ, ಜಾಸ್ತಿ ಹಾಕ್ಲಿಕ್ಕೆ ಹೋಗ್ಬೇಡಿ. ನೋಡಿ, ಇದಕ್ಕೆ ಕರಿಬೇವು ಸೊಪ್ಪನ್ನು ಸೇರಿಸ್ತಾ ಇದ್ದೀನಿ. ಕರಿಬೇವು ಸೊಪ್ಪು ಹಾಕಿದ್ಮೇಲೆ ಏನು ರುಬ್ಬಿಟ್ಟಿದ್ದೀನಿ ನೋಡಿ ನಾವು ಮಸಾಲೆನ, ಅದನ್ನೆಲ್ಲವನ್ನು ಇದಕ್ಕೆ ಸೇರಿಸ್ಕೊಳ್ಳಿ. ಹಸಿ ವಾಸನೆ ಹೋಗಬೇಕು ರುಬ್ಬಿರೋ ಅಂಥದ್ದು ಅಂಥೇಳಿ ಅಷ್ಟೇ. ಇದನ್ನು ಒಂದು ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಇದರದ್ದು ನಾವು ರುಬ್ಬಿರೋ ಅಂಥದ್ದು ಹಸಿ ವಾಸನೆ ಇರುತ್ತಲ್ಲ, ಅವಾಗ ಅದು ಚೆನ್ನಾಗಿ ಆಗುತ್ತೆ ಟೇಸ್ಟಾಗಿ. ನೋಡಿ, ಇಷ್ಟೇ ಪದಾರ್ಥ, ಇದಕ್ಕೆ ಏನು ಸಿಂಪಲ್ ಯಾವುದು ಬೇಕಾಗಿಲ್ಲ. ನಿಮಗೆ ನೀರು ಬೇಕು ಅಂದರೆ ನೀರು ಒಂದು ಎರಡು ಕಾಳು ಹಾಕ್ಕೊಂಡು ಸ್ವಲ್ಪ ಒಂದು ಎರಡು ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡು ನೀವು ಫ್ರೈ ಕೂಡ ಮಾಡ್ಕೋಬೋದು. ನೋಡಿ, ನೋಡಿ, ಚಟ್ನಿ ರೆಡಿಯಾಗಿದೆ, ಗಾರ್ಲಿಕ್ ಚಟ್ನಿ. ನೋಡಿ ಎಷ್ಟು ಸಖತ್ತಾಗಿ ಬಂದಿದೆ ಅಲ್ಲ. ಈಗ ಇದನ್ನು ನಿಮಗೆ ಸರ್ವ್ ಮಾಡಿ ತೋರಿಸ್ಲಿಕ್ಕೆ ನಾನು ನಿಮಗೆ ಕುಟ್ಟಿ ದೋಸೆ ಕೂಡ ರೆಡಿ ಮಾಡಿ ತೋರಿಸ್ತೇನೆ. ನೋಡಿ, ಇಲ್ಲಿ ಹಂಚು ಕೂಡ ಕಾದಿದೆ. ಇದ್ರ ಮೇಲೆ ಎಣ್ಣೆ ಅದು ಏನೂ ಹಚ್ತಾ ಇಲ್ಲ, ಹಾಗೆ ನಾನು ದೋಸೆಗಳನ್ನು ಹಾಕ್ತೀನಿ. ನೋಡಿ, ಚಿಕ್ಕ ಚಿಕ್ಕದು, ನಿಮಗೆ ಎಷ್ಟು ಬೇಕು ಅಷ್ಟು ಹಾಕೊಳ್ಳಿ, ಚೆನ್ನಾಗಿರತ್ತೆ. ನೋಡಿ, ಕುಟ್ಟಿ ದೋಸೆ ಅಂತೇಳಿ ಇದಕ್ಕೆ ಹೇಳೋದು. ನೋಡಿ, ಈ ಥರ ನಾನೀಗ ಹಾಕ್ತೇನೆ ಎಲ್ಲವನ್ನು. ನೋಡಿ, ಈ ಥರ ಈಗ ಹಾಕಿದ್ದೇನೆ. ನನಗೆ ಯಾವ ಸೈಜಲ್ಲಿ ಬೇಕೋ ಆ ಥರ ಕುಟ್ಟಿ ದೋಸೆ ಅಂಥೇಳಿ ಇದಕ್ಕೆ ಹೇಳೋದು. ನಾರ್ಮಲ್ ಹಿಟ್ಟಲ್ಲೇ ನಾವು ಮಾಡ್ಕೋಬೋದು. ನೋಡಿ, ಈಗ ಇವು ಬೇಯ್ತಾ ಇದ್ದಾವೆ. ಈಗ ತಿರುಗಿಸಿ ಹಾಕ್ತೇನೆ. ನೋಡಿ ಎಷ್ಟು ಚೆನ್ನಾಗಿ ಎದ್ದು ಬರ್ತಾವೆ ನೋಡಿ ದೋಸೆ, ಎಷ್ಟು ನೀಟಾಗಿ. ನೋಡಿ, ಇದೇ ಥರ ಈಗ ಎಲ್ಲ ದೋಸೆನ ತೆಗಿತೀನಿ. ನೋಡಿ, ಕುಟ್ಟಿ ದೋಸೆ ರೆಡಿಯಾಗಿದ್ದಾವೆ. ಈಗ ನೋಡಿ ಎಷ್ಟು ಚೆನ್ನಾಗಿ ಎದ್ದು ಬಂದಿದ್ದಾವೆ. ಇನ್ನೂ ಸ್ವಲ್ಪ ಹೊತ್ತು ಬೇಯಲಿ ಇದು ಚೆನ್ನಾಗಿ. ನೀವು ಬೇಕಂದರೆ ಎಣ್ಣೆ ಕೂಡ ಹಾಕೋಬೋದು, ಬೇಡಂದರೆ ತುಪ್ಪ ಕೂಡ ಯೂಸ್ ಮಾಡ್ಕೋಬೋದು. ನಾನು ಇಲ್ಲಿ ಏನನ್ನು ಯೂಸ್ ಮಾಡಿಲ್ಲ, ಡ್ರೈ ಆಗಿ ನಿಮಗೆ ಹಾಗೆ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಈಗ ಎರಡು ಸೈಡು ಚೆನ್ನಾಗಿ ಬೆಂದಿದ್ದಾವೆ. ನಾನು ಇವನ್ನ ತಕ್ಕೊಂಡ್ಬಿಡ್ತೇನೆ. ಈಗ ಕುಟ್ಟಿ ದೋಸೆ ರೆಡಿಯಾಗಿದೆ. ನಿಮಗೆ ಸರ್ವ್ ಮಾಡಿ ಕೂಡ ನಾನು ತೋರಿಸ್ತೇನೆ. ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಕುಟ್ಟಿ ದೋಸೆ ಗಾರ್ಲಿಕ್ ಚಟ್ನಿ ನೋಡಿ ಎಷ್ಟು ಚೆನ್ನಾಗಿ ಸಖತ್ತಾಗಿ ಬಂದಿದೆ. ಟೇಸ್ಟ್ ಮಾತ್ರ ಚಟ್ನಿದು ಸೂಪರಾಗಿದೆ. ನಾನು ದೋಸೆನ ಗಾ ಕುಟ್ಟಿ ದೋಸೆನ ನಾರ್ಮಲ್ ಹಿಟ್ಟಲ್ಲೇ ಮಾಡಿ ತೋರಿಸಿದ್ದೀನಿ ನಿಮಗೆ. ನೋಡಿ ಈ ಥರ ನೋಡಿ ಎಷ್ಟು ಸಖತ್ತಾಗಿ ಬಂದಿದೆ ಅಲ್ಲ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ನಾವು ಅಕ್ಕಿ ರೊಟ್ಟಿ ಮಾಡತ್ತಿದ್ದೀವಿ. ಅಕ್ಕಿ ರೊಟ್ಟಿ ಹರಿತಾ ಇದ್ದಾವೆ ಅವು ಕೂಡ. ಅಕ್ಕಿ ಸ್ವಲ್ಪ ಜಾಸ್ತಿ ಕುದಿಸ್ಕೊಂಡ್ಬಿಟ್ಟೆ ನೋಡಿ. ಇಲ್ಲಿ ಶ್ರೇಯಾ ನಾನು ಮಾಡತ್ತಿದ್ದೀವಿ. ಶ್ರೇಯಾ ಬೇಯಿಸ್ತಾ ಇದ್ದಾಳು, ಹಾಗಾಗಿ ಈಗ ಇದನ್ನ ನೋಡಿ ಮಾಡಿ ಈ ಪ್ಲೇಟಿಂದ ಕೊರೆದಿಟ್ಟಿದ್ದೀನಿ ಸಣ್ಣ ಸಣ್ಣ ಎಲ್ಲಿ ನೋಡಿ, ಸಣ್ಣ ಸಣ್ಣ ಎಲ್ಲಿ ಮಾಡೋದಂತ ಹೇಳಿ ಸ್ವಲ್ಪ ದೊಡ್ಡನೇ ಮಾಡತ್ತಿದ್ದೀವಿ. ಶ್ರೇಯಾ ಬೇಯಿಸ್ತಾ ಇದ್ದಾಳೆ, ತೆಗೆ ತೆಗೆದ್ಬಿಡು. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದ್ದಾವೆ ಅಕ್ಕಿ ರೊಟ್ಟಿ ಸಖತ್ತಾಗಿ. ಇದರ ಚಟ್ನಿ ಚಟ್ನಿ ಇದ್ದರೆ ಸಾಕು ನೋಡಿ, ಮಸ್ತ್ ಅಕ್ಕ ಮಾತ್ರ. ಈ ಥರ ಕೊರಿತಾ ಇದ್ದೀನಿ ನೋಡಿ ನಾನು. ಲಾಸ್ಟ್ ಉಳ್ದದ್ದು ಇದನ್ನು ಮಾಡ್ಕೊಂಬಿಡೋದು, ಚಿಕ್ಕದ ಒಂದು ತೀಡಿ ಬೇಯಿಸ್ಕೊಂಬಿಡೋದು ನೋಡಿ.
ಕರೆ ಪ್ಲೇಟು ನೋಡಿ ಈ ಥರ ಬಂದಿದೆ. ನಾನೇನು ಮಾಡ್ತೀನಿ, ಸ್ವಲ್ಪ ನಮ್ಮ ಜೋಳದ ರೊಟ್ಟಿ ಯಾಕೆ ಈ ಥರ ಎತ್ತುತ್ತೀವಿ ನೋಡಿ, ಆ ಥರ ಎತ್ತಿ ಮತ್ತೊಂದು ಸ್ವಲ್ಪ ಹಿಟ್ಟು ಹಾಕಿ ಈ ಥರ ಮತ್ತೆ ಒಂದು ಸ್ವಲ್ಪ ಲಟ್ಟಿಸ್ಕೊತೀನಿ. ದಿಪ್ಪಾಗಿದ್ದರೆ ಅದು ಇದಾಗತ್ತೆ ಅಂಥೇಳಿ ಆವಾಗ ಸ್ವಲ್ಪ ದೊಡ್ಡ ಅಕ್ಕವು. ಮತ್ತು ನೋಡಿ ನಿಲ್ ನಿಲ್ಬೇಡ ನೋಡಿ ನೋಡಿ ಅಕ್ಕಿ ರೊಟ್ಟಿ ಎಷ್ಟು ಸಾಫ್ಟಾಗಿ ಸಖತ್ತಾಗಿ ಬರ್ತಾಯಿದ್ದಾವೆ ನೋಡಿ. ಜೋಳದ ರೊಟ್ಟಿ ಹಾಗೇ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ, ಮಸ್ತಾಗತ್ತೆ ಇದು. ನಮ್ಮ ಶ್ರೇಯ ಬೇಯಿಸ್ತಾ ಇದ್ಲು, ನಾನು ಲಟ್ಟಿಸಿದ್ದೆ, ಹಿಡಿದು ಶ್ರೇಯ ಹಾಕ್ತಾನೆ. ಈಗ ಅವಳಿಗೆ ಹಾಕೊಳ್ಳಿಕ್ಕೆ ಬರಲ್ಲ, ಅದಕ್ಕಾಗಿ ನಾವೇ ಹಾಕಬೇಕು. ಈ ಥರ ನೋಡಿ ಯಪ್ಪರೆ. ಇಲ್ಲಿ ಜೋಳ ಅಕ್ಕಿ ಒಂದು ಒಮ್ಮೆ ನಾನು ಐದು ಕೆ ಜಿ ಅದು ಬೀಸ್ಕೊಂಬಂದಿರ್ತೀವಿ ರೇಷನ್ದು. ಯಾಕೆ ಅಂದರೆ ಹಿಟ್ಟೆಲ್ಲ ಕೊಂಡು ತರಲ್ಲ ನಾನು. ಇದಕ್ಕೆ ಸಾಯಂಕಾಲ ಸ್ವಲ್ಪ ಚಟ್ನಿ ಅದು ಮಾಡ್ತೀನಿ ಊಟಕ್ಕೆ, ತುಂಬ ಚೆನ್ನಾಗಿರುತ್ತೆ ಚಟ್ನಿ. ಬೆಳಿಗ್ಗೆ ಮಾಡಿದ್ದೆ ಈರುಳ್ಳಿ ಚಟ್ನಿ, ಖಾಲಿ ಮಾಡಿದ್ದಾರೆ ನೋಡಿ, ಇಷ್ಟೇ ಇರೋದು. ಇನ್ನೊಂದು ಸ್ವಲ್ಪ ಚಟ್ನಿ ಮಾಡಿಬಿಡ್ತೇನೆ ಅದನ್ನೇ, ಮಸ್ತಾಗುತ್ತೆ ಚಟ್ನಿ ಮಾತ್ರ. ಅಕ್ಕಿ ರೊಟ್ಟಿಗೆ ಪದಾರ್ಥಕ್ಕಿಂತ ಚಟ್ನಿನೇ ಸೂಪರ್ ನೋಡಿ, ಮಸ್ತ್ ಹಂಗೆ. ನೀವು ಒಮ್ಮೆ ಟ್ರೈ ಮಾಡಿ. ಅಕ್ಕಿ ರೊಟ್ಟಿಗೆ ಆಲ್ಮೋಸ್ಟ್ ಎಲ್ಲರೂ ಮಾಡತ್ತಾರೆ. ಮುಂಚೆ ಮುಂಚೆಯಿಂದನೂ ನಾನು ಉಡುಪಿಗೆ ಯಾವಾಗ ಬಂದೆ ಆವಾಗಿಂದ ಮಾಡ್ತಾನೇ ಬಂದಿದ್ದೇನೆ. ಅಕ್ಕಿ ರೊಟ್ಟಿ ಇದಷ್ಟು ಮಾಡಿದ ಮೇಲೆ ತೋರಿಸ್ತೇನೆ.